ಸಿದ್ದಾಪುರ ಮಿನಿ ವಿಧಾನಸೌಧದ ಉದ್ಘಾಟನೆ ಕಾರ್ಯಕ್ರಮ ತರಾತುರಿಯಲ್ಲಿ ಹಮ್ಮಿಕೊಂಡಿರುವ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕವಾಗಿ ವಿರೋಧ ವ್ಯಕ್ತವಾಗ್ತಿದೆ. ಕೋವಿಡ್ ನಿಯಮ ಉಲ್ಲಂಘಿಸಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಹಲವರು ಅಭಿಪ್ರಾಯಪಟ್ಟಿದ್ದಾರೆ. ಕೋವಿಡ್ ನಿಯಮ ಉಲ್ಲಂಘಿಸಿ ಸಿದ್ದಾಪುರದಲ್ಲಿ ಮಿನಿ ವಿಧಾನಸೌಧವನ್ನ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಉದ್ಘಾಟನೆ ಮಾಡಿರುವುದನ್ನ ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು ಖಂಡಿಸಿದ್ದಾರೆ. ಇದಕ್ಕಾಗಿ ನೈತಿಕ ಹೊಣೆ ಹೊತ್ತು ಅವರು ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ಕೋವಿಡ್ ಈ ಸಮಯದಲ್ಲಿ ಉದ್ಘಾಟಿಸುವ ಅನಿವಾರ್ಯತೆ ಏನಿತ್ತು ಎಂದು ಜೆಡಿಎಸ್ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷ ಇಲಿಯಾಸ್ ಸಾಬ್ ಪ್ರಶ್ನಿಸಿದ್ದಾರೆ.
ಸಿದ್ದಾಪುರ ತಾಲೂಕಿನ ಶಾಸಕ ಶಾಸಕರಾಗಿದ್ರಂಥ ಶ್ರೀ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ನಿನ್ನೆ ಒಂದು ತಪ್ಪು ಮಾಡಿದ್ದಾರೆ. ಏನಂದ್ರೆ, ನೂರಾರು ಜನನ ಸೇರಿಸಿ ಲಾಕ್ಡೌನ್ ನಿಯಮನ ಉಲ್ಲಂಘನೆ ಮಾಡಿದ್ದಾರೆ. ಮಿನಿ ವಿಧಾನಸೌಧನ ನಿನ್ನೆ ಉದ್ಘಾಟನೆ ಮಾಡಿದ್ದಾರೆ. ಈ ಟೈಮಲ್ಲಿ ಅವಶ್ಯಕತೆ ಅವ್ರಿಗೆ ಇಲ್ಲಾಗಿತ್ತಿದು. ಇದರ ಹೊಣೆ ಹೊತ್ತು ನಮ್ಮ ಶಾಸಕರು ಮತ್ತು ವಿಧಾನಸಭಾ ಅಧ್ಯಕ್ಷರು ರಾಜೀನಾಮೆ ಕೊಡ್ಬೇಕಂತ ನಾನು ನಿಮ್ಮಲ್ಲಿ ಕಳ್ಕಳಿಯಾಗಿ ಕೇಳ್ಕೊಳ್ತೀನಿ. ನೀವು ಈ ಥರ ಮಾಡಿದ್ರಲ್ಲ, ನಿಮಗೆ ನಿಮ್ಗೊಂದು ನ್ಯಾಯ, ಅಮಾಯಕರಿಗೊಂದು ನ್ಯಾಯನ ಇಲ್ಲಿ? ಅಮಾಯಕರಿಗೆ ಅಂದ್ರೆ ಅಮಾಯಕರಿಗೆ ಹಿಡ್ದು ಫೈನ್ ಹಾಕ್ತೀರಿ ನೀವು. ನಿಮ್ಗೆ ಏನು ಮಾಡಬೇಕು? ನಿಮ್ಮ ಮೇಲೆ ಕಾನೂನು ಕ್ರಮ ತಗೋಬೇಕು ಅಧಿಕಾರಿಗಳು. ಮತ್ತೆ ಇವರು ಶಾಸ ಇವರು ಶಾಸಕರ ಹುದ್ದೆಗೆ ರಾಜೀನಾಮೆ ಕೊಡಬೇಕು. ಇದು ನಾವು ನಮ್ಮ ಜೆ ಡಿ ಎಸ್ ವತಿಯಿಂದ ಖಂಡನೆ ಮಾಡ್ತೀವಿ.
ಅಗತ್ಯವಿದ್ರೆ ಅಧಿಕಾರಿಗಳು ಮಿನಿ ವಿಧಾನಸೌಧದ ಪ್ರವೇಶ ಮಾಡ್ತಿದ್ರು. ಇವರು ಜನರನ್ನ ಸೇರಿಸಿ ಜಾತ್ರೆ ಯಾಕೆ ಮಾಡಬೇಕಿತ್ತು ಎಂದು ಸಮಾಜವಾದಿ ಪಕ್ಷದ ಜಿಲ್ಲಾಧ್ಯಕ್ಷ ನಾಗರಾಜ್ ನಾಯ್ಕ್ ಕೇಳಿದ್ದಾರೆ.
ಮಿನಿ ವಿಧಾನಸೌಧ ನಿನ್ನೆ ಸಿದ್ದಾಪುರದಲ್ಲಿ ಉದ್ಘಾಟನೆಗೊಂಡಿತು. ಇದು ಐದು ವರ್ಷದ ಹಿಂದೆ ಉದ್ಘಾಟನೆಗೊಳ್ಳಬೇಕಿತ್ತು. ಆದರೆ ಸ್ಥಳೀಯ ಶಾಸಕರ ಒಂದು ನಿರ್ಲಕ್ಷ್ಯ ಭಾವ, ಒಂದು ಸಾಮಾಜಿಕ ಸಾರ್ವಜನಿಕರ ಕೆಲಸವನ್ನು ಮಾಡೋದಕ್ಕೆ ಅವರು ಯಾಕೋ ಅಷ್ಟು ಕಾಳಜಿಯನ್ನು ವಹಿಸದೇ ಇರುವಂಥದ್ದು. ಅವ್ರು ನಾವು ನೋಡುವಾಗ ಬಾನ್ಕುಳಿಯಲ್ಲಿರುವಂಥ ಒಂದು ಗೋಶಾಲೆಗೆ ಅವರು ತೋರಿಸಿದಂಥ ಕಾಳಜಿಯನ್ನು, ಅವ್ರ ಅದರ ಒಂದು ರಸ್ತೆಗೆ ತೋರಿಸಿದಂಥ ಕಾಳಜಿಯನ್ನ ಅವರು ಈ ಮಿನಿ ವಿಧಾನಸೌಧ ಕಟ್ಟಡ ನಿರ್ಮಾಣದಲ್ಲಿ ತೋರಿಸಲಿಲ್ಲ ಅಂತ ನನ್ನ ಭಾವನೆ. ಈ ಸೊ ಇದು ಐದು ವರ್ಷದ ಹಿಂದೆ ಉದ್ಘಾಟನೆಗೊಳ್ಬೇಕಿತ್ತು, ಆದರೆ ಈಗ ಉದ್ಘಾಟನೆಗೊಳ್ತಾ ಇದೆ. ಇದರ ಜೊತೆಯಲ್ಲಿ ಇಲ್ಲಿ ನಾವು ನೋಡುವಾಗ ಸಾಮಾಜಿಕ ಅಂತರ ಇಲ್ಲ. ನಿನ್ನೆ ಕಾರ್ಯಕ್ರಮ ತರಾತುರಿಯಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ರು, ಏನು ಅವಶ್ಯಕತೆ ಇರಲಿಲ್ಲ. ಅಧಿಕಾರಿಗಳು ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಿ ನಂತರ ದಿನಗಳಲ್ಲಿ ಇಲ್ಲಿ ಉಸ್ತುವಾರಿ ಸಚಿವರನ್ನ, ಸಂಬಂಧಪಟ್ಟ ಇಲಾಖೆಯ ಸಚಿವರನ್ನ ಕರೆಸಿ, ಹಾಗೆ ವಿಧಾನಸಭಾಧ್ಯಕ್ಷರನ್ನು ಕರೆಸಿ, ಸ್ಥಳೀಯ ಶಾಸಕರಾದಂಥ ವಿಧಾನಸಭಾಧ್ಯಕ್ಷರನ್ನು ಕರೆಸಿ ಉದ್ಘಾಟನೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡ್ಬೋದಿತ್ತು. ಆದರೆ ತರಾತುರಿಯಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಿದ ಉದ್ದೇಶ ನಮಗೆ ಗೊತ್ತಾಗ್ತಾ ಇಲ್ಲ.
ಇನ್ನು ವಿಧಾನಸಭಾ ಅಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಅವರು ಕೋವಿಡ್ ನಿಯಮವನ್ನ ಉಲ್ಲಂಘನೆ ಮಾಡಿರುವುದು ಸ್ಪಷ್ಟವಾಗಿದೆ. ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯ್ಕ್ ಒತ್ತಾಯಿಸಿದ್ದಾರೆ.